ಓಂ ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೀಶ್ವರಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಿವರಾಮವಧೂತರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಿವಶರಣಾನಂದ ಅವಧೂತರ ಚರಣಾರವಿಂದಗಳಿಗೂ ನಮಿಸಿ, ಸದ್ಗುರು ಕಟ್ಟೆ ಬಸವಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ ನಮಿಸಿ, ಜ್ಞಾನಪೀಠದಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ವಂದಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಕಾಲ ಕರ್ಮ ಮಾಯ ಎಂಬುವನು ಗೆಲ್ಲಲವುದು, ವಿಶಾಲಮತಿಗಳು ಶಿವಭಕ್ತಿಯುಕ್ತರಾಗಿರೆ ಅನ್ನೋ ಈ ವಾಕ್ಯದ ಮೇಲೆ ಎಲ್ಲ ಮಹಾತ್ಮರು ಉಪದೇಶ ಮಾಡಿದರು. ಕಾಲ ಮತ್ತು ಕರ್ಮ ಮಾಯ ಇವುಗಳನ್ನು ದಾಟ್ಲಿಕ್ಕೆ ಬರ್ತದೆ, ಗೆಲ್ಲಿಲಿಕ್ಕೆ ಅಂದ್ರೆ ಏನು ದಾಟೋದು ಅಂತ, ಇವುಗಳು ನಮಗೆ ಅಂಟದಂಗೆ ಹೋಗೋದು ಅಂತ, ನಮ್ಮ ಹತ್ತಿರ ಬರ್ದಂಗೆ ಇವು ನಾವು ಅವನು ದಾಟಬೇಕಾದ್ರೆ ನಮ್ಮಲ್ಲಿ ಏನಿರಬೇಕು? ನಾವು ಅವನು ದಾಟಬೇಕಾದ್ರೆ ನಮ್ಮಲ್ಲಿ ಒಂದು ಯಾವ್ದಾರು ಇರಬೇಕು. ನದಿ ದಾಟಬೇಕಾದ್ರೆ ನಾವಿದ್ರೆ ದಾಟೋದಲ್ಲ. ನದಿ ಈ ದಂಡೆಯಿಂದ ಆ ದಂಡಿಗೆ ನಾವು ಹೋಗ್ಬೇಕಾದ್ರೆ ನಾವು ಸೇತುವೆನೋ ಏನೋ ಇತ್ತಂದ್ರೆ ಅದ್ರ ಮೂಲಕವಾಗಿ ನಾವು ದಾಟ್ತೇವೆ. ಹಾಗೆ ನಾವೆಲ್ಲರೂ ಕೂಡ ಕಾಲವನ್ನು, ಕರ್ಮವನ್ನು, ಮಾಯೆಯನ್ನು ಇವು ಮೂರನ್ನು ಗೆಲ್ಯಾಕ ಏನು ಸಾಧನ, ಯಾವ ಸಾಧನದಿಂದ ನಾವು ಇದನ್ನು ಪಾರ ಮಾಡ್ತೀವಿ ಅಂದರೆ ಹೇಳ್ತಾರೆ, ಭಕ್ತಿಯುಕ್ತರಾಗಿರಿ. ಅದು ಭಕ್ತಿ ಅಂತದ್ದು ವಿಶಾಲ ಮತಿಗಳು ಅಂತ ಮಾತು ಹೇಳ್ಯಾರ ಅವರು. ಬರೀ ಭಕ್ತಿ ಅಂತ ಹೇಳಿಲ್ಲ, ವಿಶಾಲ ಮತಿಗಳು. ವಿಶಾಲ ಮತಿಗಳು ಅಂದ್ರೆ ಶುದ್ಧಾಂತಃಕರಣವುಳ್ಳಂಥ ಬುದ್ಧಿ ಉಳ್ಳಂಥ ಯಾವ ಭಕ್ತರು ಇವುಗಳನ್ನು ಗೆಲ್ಲಲಿಕ್ಕೆ ಬರ್ತದಪ್ಪ, ಇವನ್ನ ದಾಟ್ಲಿಕ್ಕೆ ಬರ್ತದ ಅಂತಾರೆ ಅವರು. ಅಲ್ಲಿ ನಮ್ಮಲ್ಲಿ ಹೆಂಗಿರ್ಬೇಕು? ಶ್ರದ್ಧಾ ಭಕ್ತಿಯುಕ್ತವಾಗಿರ್ತಕ್ಕಂಥ ಬುದ್ಧಿ ಇರಬೇಕು. ಶ್ರದ್ಧಾ, ಅಚಲವಾದ ಶ್ರದ್ಧಾ ಇರಬೇಕು. ಅಚಲವಾದ ಶ್ರದ್ಧಾ ಇತ್ತಂದರೆ ಆ ಶ್ರದ್ಧೆಯಿಂದ ನಾವು ಕೂಡ್ಕೊಂಡ ನಾವು ಅವುಗಳನ್ನು ಮೂರನ್ನು ದಾಟಿ ಆನಂದವಾದಂಥ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡು ಮುಕ್ತರಾಗ್ಲಿಕ್ಕೆ ಬರ್ತದೆ. ಅದಕ್ಕೆ ವಿಶಾಲ ಮತಿಗಳನ್ನು, ವಿಶಾಲವಾದಂದರೆ ಶುದ್ಧಾಂತಃಕರಣವುಳ್ಳಂಥ ವಿಶಾಲ ಬುದ್ಧಿ ಉಳ್ಳಂಥ ನಾವುಗಳು ಗುರುಶಾಸ್ತ್ರಾದಿಗಳಿಗೆ ಶರಣಾಗತರಾಗಿ, ಮತ್ತು ನಾವು ಹಂಗೆ ಮಾಡ್ತೀವಿ ಅಂದ್ರೆ ನಮಗೂ ದಾರಿ ಸಿಗೋಂಗಿಲ್ಲ. ಆ ದಾರಿ ಹೇಳ್ಕೊಳ್ಳುವಂಥ ಸದ್ಗುರು ಬೇಕು. ನಾವು ಶಾಣ್ಯಾದೇವು ಬಿಡ್ರಿ, ಭಾಳ ಕಲ್ತೀವಿ, ನಾವು ಸ್ವಂತ ಮಾಡ್ಕೊಂಡು ದಾಟ್ತೀವಿ ಅಂದ್ರೆ ಸಾಧ್ಯ ಇಲ್ಲ. ನಾವು ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುವಿಗೆ ಶರಣಾಗತರಾಗಿ ಸದ್ಗುರುವಿನ ಕೃಪಾಕಟಾಕ್ಷದ್ವಾರ ನಾವು ಈ ಮೂರನ್ನೂ ಗೆಲ್ಲಲಿಕ್ಕೆ ಬರ್ತದಪ್ಪ ಅಂತೇಳಿ ಅವರು. ಮೊದಲನೇದು ಯಾವುದು? ಕಾಲ ಅಂದರೆ ಯಮ. ಅದೆಲ್ಲರಿಗೂ ಬಿಟ್ಟದ್ದಲ್ಲ, ಅಲ್ಲ ಮರಣದಿಲ್ಲ. ಜಾತಸಿ ಧ್ರುವ ಮೃತ್ಯು ಧ್ರುವ ಮೃತ್ ಅಂಥೇಳಿ ಭಗವದ್ಗೀತೆಯಲ್ಲಿ ಪರಮಾತ್ಮ ಹೇಳೋಣ. ಜಾತಸಿ ಧ್ರುವ ಧ್ರುವ ಮೃತ್ಯು ಸತ್ಯಂತೆ ಅಂಥೇಳಿ ಹೇಳೋಣ ಭಗವದ್ಗೀತೆಯಲ್ಲಿ. ಹುಟ್ಟಿದಂಥ ಮನುಷ್ಯ ಒಂದು ಸಾಯಲೇಬೇಕು. ನಾ ಹಂಗೆ ಇರ್ಬೇಕಂದ್ರೆ ಇರಾಕೆ ಬರೋಂಗಿಲ್ಲ. ಮರಣ ಅನ್ನೋದು ಕಟ್ಕೊಂಡು ಬಂದಿರ್ತೇವೆ ನಾವು. ಹುಟ್ಟುವಾಗ ಮರಣ ಕಟ್ಕೊಂಡು ಬಂದೇವಿ ಎಲ್ಲರೂ. ಇಂಥ ದಿವಸ ಎಷ್ಟೋ ಹೊತ್ತಿಗೆ ಹಿಂಗೆ ಸಾಯ್ಬೇಕಂತೇಳಿ ನೇಮದೆ ಭಗವಂತಂದು, ಪರಮಾತ್ಮಂದು ನೇಮದೆ ಇಂಥಲ್ಲೇ ಸಾಯ್ಬೇಕಂತ. ಮತ್ತೆ ಮನ್ಯಾಗ ಸಾಯ್ಬೇಕಂತಿಲ್ಲ, ಅರಣ್ಯದಲ್ಲಿ ಸಾಯ್ಬೋದು, ಆ ರೋಡ್ನ್ಯಾಗ ಸಾಯ್ಬೋದು, ಮೇಲೆ ಅಂತರಿಕ್ಷದಲ್ಲಿ ಸಾಯ್ಬೋದು. ಅವ್ರವ್ರು ಬರತನವ ಎಂತಲ್ಲೇ ಸಾಯ್ಬೇಕು ನೀನು ಅಂತೇಳಿ. ಆ ಸಾವನ್ನು ತಪ್ಪಿದ್ದಲ್ಲ ಅಲ್ಲ, ಸಾವ ತಪ್ಪಿದ್ದಲ್ಲ. ಗರುಡನ ತಾಯಿಗೆ ಮರಣ ಬಂದಿತ್ತು ಅಂತ ಇನ್ನೇನು ಅಂತ್ಯಕಾಲ ಕುಂತ್ಕೊಂಡಿದ್ಲ ಹಿಂಗಾಗಿ. ಯಮರಾಜ ಬಂದು ಮತ್ತು ಅವ್ರ ಸ್ನೇಹಿತರಲ್ಲ, ಯಮನಾಗಲಿ ಅವ ಕೃಷ್ಣನ ಅವ ಯಮಧರ್ಮ ಅವ ಎಲ್ಲವನ್ನೂ ಬಲ್ಲವ. ಆಮೇಲೆ ಕೃಷ್ಣನ ಭಕ್ತ ಇವ ವಾಹನ, ಇವಂಗ ಯಾವ ಎಲ್ಲ ಗೊತ್ತು. ಅವರೆಲ್ಲ ಸ್ನೇಹಿತರು ಇರ್ತಾರೆ. ಸ್ನೇಹಿತರಿದ್ದಾಗ ಅವ ಯಮ ದಾ ಮುಂದೆ ಹಂಗೆ ದಾಟು ಅಂತ ಹೋಗ್ತಿದ್ದ. ಈಗ ಕುಂತಿದ್ಲು ತಾಯಿ, ತಾಯಿ ಕುಂತಿದ್ಲು ಗರುಡನ ತಾಯಿ. ಆಕೆನ ನೋಡಿದ, ಅಲ್ಲ ಇನ್ನು ಹಂಗೆ ಕುಂತಾಳೆ, ಇಲ್ಲಿ ಇಲ್ಲಿ ಕುಂತಾಳೆ, ಈಕೆ ಮರಣ ಇಲ್ಲಿಲ್ಲ, ಈಕಿ ಮರಣ ಇಲ್ಲಿಲ್ಲ, ಈಕೆ ಮರಣ ಬೇರೆ ಕಡೆ ಇದೆ. ಬ್ರಹ್ಮ ಲಿಖಿತ ಬರೆಯುವಾಗ ತಪ್ಪು ಬರ್ದಾನಂತ ಬ್ರಹ್ಮನ್ ನೋಡಿ ನಕ್ಕವ. ಬ್ರಹ್ಮ ಬರೀದದ್ದು ಲೇ ಲೇಖನ ಸರಿ ಇಲ್ಲ ಅಂತೇಳಿ ಅವ ನಗಿ ಬಂತು, ನಕ್ಕೋಂತ ಹೋದ. ಈಕೆ ತಾಯಿ ಅಲ್ಲ, ಯಮ ಬಂದ ಖರೆ, ನಮ್ಮ ಸ್ನೇಹಿತ ಅವ, ನಮ್ಗೆ ಬೇರೆ ಅಲ್ಲ, ನಮ್ಮ ಮನೆ ಬ ನಮ್ಮ ಸ್ನೇಹಿತ ಇದ್ದಂಗೆ ಅದಾನ, ನಾನು ನೋಡಿ ಮಾತಾಡಿಸ್ಲಿಲ್ಲ, ಏನು ಕೇಳಿಲ್ಲ, ಮತ್ತು ನಾನು ನೋಡಿ ನಕ್ಕೊಂತ ಹೋದ. ಯಾಕೆ ನಕ್ಕೊಂತ ಹೋದ ಇವ ಅಂದ್ರೆ, ನಾನೇನು ನನ್ನ ನನಗೆ ಮರಣ ಬಂದಿರಬೇಕು, ಅದಕ್ಕೆ ಬಂದಾನಿವ ಅಂಥೇಳಿ ಈಕಿಗೆ ಚಿಂತೆ ಆತು. ಚಿಂತೆ ಆತು ಅಂದ್ರೆ ಸಾವು ಯಾರಿಗೆ ಚಿಂತೆ ಮಾಡೋಂಗಿಲ್ಲ, ಎಲ್ಲರಿಗೂ ಚಿಂತೆನೇ. ಸಾವು ಬಂತಂದ್ರೆ ಊಟನೇ ಬಿಡ್ತಾರೆ ಇವರೆಲ್ಲರೂ. ಡಾಕ್ಟ್ರ ಚಲೋ ಅದೀಪ ಅಂದ್ರೆ ಮತ್ತೆ ಮಕ ಅಳ್ತದೆ, ಇನ್ನೇನು ರೀ ನಡೆಯಂಗಿಲ್ಲ ಮುಗ್ದೈತೆ ಅಂದ್ರೆ ಅವ ಯಾವಾಗ ಸಾಯ್ತಾನ ಅವ. ಅದು ಹಂಗಿರ್ತೈತೆ. ಅದಕ್ಕೆ ಡಾಕ್ಟ್ರುಗಳು ಹೇಳ್ತಾರೆ, ಸಾಯಂಗಿದ್ರು ಕೂಡ ಇನ್ನೂ ಬದುಕ್ತೈತೆ ಅಂತಾರೆ ಅವ್ರು. ಹಾಗೆ ಮರಣ ಅನ್ನೋದು ಬಹಳ ಕಠಿಣವಾದ ಪ್ರಸಂಗ. ಅದು ಎಲ್ಲರನ್ನೂ ಚಿಂತೆಯೊಳಗೆ ಮಾಡ್ತದೆ, ಎಲ್ಲರಿಗೂ ದುಃಖವನ್ನು ತಂದು ಕೊಡ್ತದೆ ಮರಣ. ಹಾಗೆ ಆಕೆಗೆ ಮರಣದ ಭೀತಿ ಆಯ್ತು, ಮಖ ಸಪ್ಪಗಾಯಿತು. ಮಖ ಸಪ್ಪಗಾಯಿತು, ನಕ್ಕೊಂತ ಕುಂಡಿರ್ತಿದ್ಲು. ಗರುಡ ಬಂದಾಗ ಇವ ಈಕೆ ಮಖ ಮೆತ್ತಗೆ ಮಾಡ್ಕೊಂತಾಳೆ ನಮ್ಮ ತಾಯಿ, ಯಾಕೋ ಏನಾಗೈತೋ, ಯಾರು ಏನರ ಅಂದರು ಏನು ಅಂತ ತಿಳ್ಕೊಂಡು, ಅಮ್ಮ ಮಖ ಯಾಕೆ ಸಪ್ಪಗೆ ಮಾಡ್ಕೊಂಡು ಕುಂತಿ, ನಗನಗ್ತಾ ಇರ್ತಿದ್ದೆ ನಾ ಬಂದ ಹೊತ್ತಿನಲ್ಲಿ, ಇವತ್ತು ಭಾಳ ಸಪ್ಪಗಾಗೈತೆ ಮಖ ಅಂತ ಅಂದ. ಏನಿಲ್ಲಪ್ಪ, ನಿಮ್ಮ ಸ್ನೇಹಿತ ಯಮ ಬಂದಿದ್ದ, ಯಮ ಬಂದ ಏನು ಮಾತಾಡ್ಸಲಿಲ್ಲ, ಹಂಗೆ ನಾನು ನೋಡಿ ನಕ್ಕೊಂತ ಹೋದ, ನನಗೇನ್ರ ಮರಣ ಬಂದಂಗೆ ಕಾಣ್ತೈತಿ ಅಂತ ಅಂದ್ಲ. ಹಿಂಗೆ ಏನು ಚಿಂತೆ ಮಾಡಬಾ, ನಾನೇನು ಮರಣ ಗೆಲ್ಲಿಸ್ತೀನಿ ಅಂದೇವ ಗರುಡ. ಅವ ಬರ್ಲಿ ಹೆಂಗೆ ಬರ್ತಾನೆ ನೋಡೋಣ ಅಂತ ತಿಳ್ಕೊಂಡ ಆ ತಾಯಿನ ಹೆಗಲ ಮೇಲೆ ಕುಂಡ್ರಿಸ್ಕೊಂಡ ಗರುಡ ಎಷ್ಟೊತ್ತು ಹೋಯ್ದು ಹಿಮಾಲಯ ತುದಿಗೆ ಹೋದ ಒಂದು ದೊಡ್ಡ ಗವಿ, ದೊಡ್ಡ ಗವ್ಯಾಗ ಕುಂಡ್ರಿಸಾರ ಮುಂದೆ ದೊಡ್ಡ ಕಲ್ಲಿತ್ತು, ಅದಕ್ಕೆ ಆಳಿಸ್ಬಿಟ್ಟು ಬಂದು ಹೆಂಗೆ ಬರ್ತಾನೆ ಬರಲ್ಲ ಒಳಗೆ ಅವ ಯಮ ಅಂಥೇಳಿ ಕಲ್ಲು ಅದಕ್ಕೆ ಹಾ ಕುಂಡ್ರಿಸಿ ಕಲ್ಲು ಇಟ್ಟುಬಿಟ್ಟು ಬಾಗಿಲ್ಕ ಒಳಗೆ ಬರ್ದಂಗೆ ಬಂದ ನೋಡೋಣ ಹೆಂಗೆ ಬರ್ತಾನೆ ಬರಲ್ಲ ಅವ ಅಂತೇಳಿ ಕಟ್ಟಿ ಮೇಲೆ ತುದಿ ಕುಂತೇವೆ ಒಂದು ಕ ಒಂದು ಕಲ್ಲು ಮೇಲೆ ಒಂದು ಕಲ್ಲು ಮೇಲೆ ಕುಂತ ಅಡತೇಳಿ ಯಮ ಬಂದ ಮತ್ಕೆ ಪ್ರಾಣ ತೊಗೊಂಡ ಬಿಟ್ಟಿದ್ದ. ತಗೊಂಡ ಆಕೆ ಅವನ ದಬ್ಬದ ಮೇಲೆ ಚಪ್ಪಡಿಸಿದವ, ಯಾರು ಗರುಡನ ದಬ್ಬದ ಮೇಲೆ. ಅವಾಗ ಗರುಡ ಹೊಳ್ಳಿ ನೋಡಿದ, ಇಲ್ಲಿ ಯಾಕೆ ಬಂದಿ ಅಂತ, ನಿಮ್ಮ ಅಮ್ಮನು ಯಾಕೆ ಬಂದಿನ ಅಂದವ. ಇಲ್ಲಿ ಯಾಕೆ ಬಂದು ಮತ್ತು ಅಲ್ಲೋ ಹೋಯ್ತಿದ್ದಿಲ್ಲ ಹೋಯ್ವಲ್ಯಾಕ ನಕ್ಕೊಂತ ಯಾಕೆ ಹೋದೆ ನೀನು ನಮ್ಮ ತಾಯಿ ನೋಡಿ ಅಂದ. ಏನಿಲ್ಲ, ನಿಮ್ಮ ತಾಯಿ ನೋಡಿ ನಕ್ಕಿಲ್ಲ ನಾನು, ಯಾ ಬ್ರಹ್ಮನ್ ನೋಡಿ ನಕ್ಕೀನಿ ಅಂದವ. ಯಾಕೆ ಬ್ರಹ್ಮ ಈ ಗವ್ಯಾಗ ನಿನ್ನ ಮಗನ ನಿಮ್ಮ ತಾಯಿ ಮರಣ ಇತ್ತು, ಜೀವ ಹೋಗೋದು, ಇನ್ನೂ ಕಟ್ಟಿ ಮೇಲೆ ಕುಂತಿದ್ಲಾಕಿ, ಅದಕ್ಕೆ ಬ್ರಹ್ಮ ಲಿಖಿತ ತಪ್ಪು ಬರ್ದಾರ ಅಂತೇಳಿ ನಗಿ ಬಂತು, ಅದಕ್ಕೆ ನಕ್ಕೀನಿ ಅಂದವ. ಅಂದ್ರೆ ಮರಣ ಎಲ್ಲೆಲ್ಲಿ ಆಗ್ಬೇಕಂತ ನೇಮಿಲ್ಲ, ಬ ಬರೆದು ಬಿಟ್ಟಿರ್ತಾನ ಅವ ಬ್ರಹ್ಮ, ಎಂತಲ್ಲೇ ಸಾಯಬೇಕು ಹೆಂಗೆ ಸಾಯ್ಬೇಕಂತೇಳಿ. ಆ ಪ್ರಕಾರ ಎಲ್ಲ ಸಾಯೋದು.
ನಾವು ನಮ್ಮ ಮನ್ಯಾಗ ಮಾಡ್ತೇವೆ. ಕೆಲವು ಮಂದಿ ಸಮಾಧಿ ಹೋದ್ರ ತೆಗೆದಿರ್ತಾರೆ, ತೆಗೆದಿರ್ತಾರೆ, ಎಲ್ಲೋ ಸತ್ತಿರ್ತಾರೆ, ನಾವು ಸಮಾಧಿ ಹಂಗೆ ಕುಂಡಿರ್ತೈತೆ ಅದು, ಅಲ್ಲಿ ಹೆಣನ ಕುಂಡ್ರೋದಿಲ್ಲ, ಎಲ್ಲೋ ತಕೊಂಡ್ ಕುಂಟಿರ್ತಾರೆ. ಸ್ವಲ್ಪ ಕೆಲವು ಸ್ವಾಮಿಗಳು, ಕೆಲವರು ದೊಡ್ಡ ದೊಡ್ಡವರು ಸಮಾಧಿ ತೆಗೆದಿರ್ತಾರೆ, ಸಮಾಧಿ ತೆಗೆದು ತೆಗೆದು ಶಿಸ್ತು ಮಾಡಿಟ್ಟಿರ್ತಾರೆ, ಅವ ಎಲ್ಲೋ ಸತ್ತಿರ್ತಾನೆ ಒಂದು ಕಡೆ, ಹೆಣ ಅಲ್ಲೇ ಕುಂತ್ಕಮ್ಮ. ಹಂಗೆ ಅದೇನಪ್ಪ ಅಂದ್ರೆ ಯಾವ ಕಾಲದಲ್ಲಿ ಎಲ್ಲಿ ಹೆಂಗೆ ಸಾಯಬೇಕು ಅನ್ನೋದು ಬ್ರಹ್ಮ ಲಿಖಿತ ಇರ್ತದೆ. ಆಯು ಕರ್ಮ ಚ ವಿತ್ತಂಚ ವಿದ್ಯಾನಿಧನಮೇವ ಚ ಪಂಚೈತಾನ್ಯಪಿ ಸುಜ್ಜಂತೆ ಗರ್ಭಸ್ಥಸ್ಯೈವ ಬೇಯಿನ ಅಂತ. ಎಲ್ಲ ಜೀವಿಗಳಿಗೆ ಗರ್ಭದಾಗಿದ್ದಾಗನ ಬ್ರಹ್ಮ ಲಿಖಿತ ಬರೆದಿರ್ತಾನಂತ. ಇಂಥಲ್ಲೇ ಇರಬೇಕು, ಹಿಂಗೆ ಇರಬೇಕು, ಇಷ್ಟ ವಿದ್ಯಾವಂತ ಆಗ್ಬೇಕು, ಇಷ್ಟ ದಾಟನ ಆಗ್ಬೇಕು, ಇಷ್ಟ ಗಳಿಸ್ಬೇಕು, ಹಿಂಗೆ ಸಾಯಬೇಕು ಅಂತೆಲ್ಲ ಬರ್ದಿರ್ತಾನವ. ಆ ಪ್ರಕಾರ ನಾವು ನಟನೆ ಮಾಡ್ತಿರ್ತೇವೆ. ಹಾಗೆ ಈ ಕಾಲ ಇದೆಲ್ಲ ಅದನ್ನು ಗೆಲ್ಲಕ್ಕೆ ಬರ್ತದೆ ಅಂತಾರೆ ಅವ್ರು. ಹ್ಯಾಂಗೆ ಬರ್ತದೆಪ್ಪ ಅಂದ್ರೆ ಶಿವಭಕ್ತಿಯುಕ್ತರಾಗಿರಿ, ಪರಮಾತ್ಮನಲ್ಲಿ ಅನನ್ಯವಾದ ಪ್ರೇಮ, ದೃಢವಾದ ಭಕ್ತಿ, ದೃಢವಾದ ವಿಶ್ವಾಸ ಇತ್ತಂದರೆ ಯಮನ ಗೆದ್ದಲಿಕ್ಕೆ ಬರ್ತದ, ಯಮ ಮರಣವನ್ನು ಜಯಿಸ್ಲಿಕ್ಕೆ ಬರ್ತದ ಅಂತ ಎಷ್ಟೋ ಮಂದಿ ಪುರಾಣದಲ್ಲಿ ಹೋಗ್ಯಾರ. ಮೀರಾಬಾಯಿ ಮೀರಾಬಾಯಿ ಯಾವಾಗಲೂ ಭಗವದ್ಭಕ್ತಳಾಗಿ ಪರಮಾತ್ಮನ ನಾಮಸ್ಮರಣೆಯಲ್ಲೇ ತನ್ನ ಸಮಯವನ್ನು ಕಳೀತಾ ಇದ್ಲು. ಮದುವೆ ಆದ ಮೇಲೆ ರಾಜ ನಮ್ಮ ಮನ್ಯಾಗ ತಂಬೂರು ಕೊಂಡಿರ್ತಾರೆ ಈಕೆ ಹೆಣ್ಮಗಳು, ನಾವು ರಾಜರು, ನಮಗೆ ಮರ್ಯಾದೆ ಅಲ್ಲ ಅಂತೇಳಿ ರಾಜ ಹೇಳಿ ರಾಣ ಹೇಳ್ದ, ಏ ನೀ ಭಜನೆ ಮಾಡಬೇಡ, ಆರಾಮ್ಕೊಂಡ್ರು ನಾವು ರಾಜರಿದ್ದೇವೆ, ನೀ ಕೈಯಾಗ ತಂಬೂರಿಗೆ ತುಂಬಿಕೊಂಡ್ರು ಚಲೋ ಅಲ್ಲ ನಮಗೆ, ಸ್ವಭಾವನಲ್ಲ, ನೀ ಮಾಡಬೇಡ ಅಂತಿದ್ರು. ಅವ್ರು ಅಂದರು ಕೇಳ್ತಕಿಲ್ಲ, ಮಾಡ್ತಿದ್ರು ಮಾಡ್ತಾಯಿದ್ಲು. ಎಷ್ಟು ಸರಿ ಹೇಳ್ದ, ಎಲ್ಲ ಆಯಿತು, ಏನು ಮಾಡ್ರು ಆಕೆ ಬಿಡಲಿಲ್ಲ. ಅವಾಗ ಇವ ಅಂದ, ನಮಗೆ ಅಪಮಾನ ಇದು, ಮರ್ಯಾದೆ ಕೇಡಾಕೈತೆ ನಮಗೆ, ಮರ್ಯಾದೆ ನಮ್ಮ ಮನ್ಯಾಗ ಮರ್ಯಾದಸ್ತ್ರ ರಾಜರು, ಈಕಿ ಮನ್ಯಾಗ ನಮ್ಮ ಅರಮನೆಯಾಗಿದ್ರೆ ಶೋಭಾ ಇಲ್ಲ ಅಂತೇಳಿ ವಿಷ ತಂದು ಕೊಟ್ಟರು. ಒಬ್ಬ ಹೆಣ್ಮಗಳು ಹೇಳಿದ್ ನೋಡು, ಆಕೆಗೆ ಕೃಷ್ಣನ ಪಾದೋದಕ ಅಂತ ತಿಳ್ಕೊಂಡ ವಿಷ ಹಾಕೊಂಡು ತಂದು ಕೊಡು, ಕುಡು ಸತ್ತೋಕಳ ಅಂತ ಹೇಳಿದರು. ಹೇಳಿದಾಗ ಆಕೆ ದುಡ್ಡಿನ ಆಸೆಕ್ಕಾಗಿ ಮತ್ತೇನು ಮಾಡಾಕೆ ವಿಷ ಹಾಕಿಸ್ಕೊಂಡು ತಂದು ಆಕೆಗೆ ಏನು ಹೇಳಿದರು, ಅಮ್ಮ ನಾನು ಬೃಂದಾವನಕ್ಕೆ ಹೋಗಿದ್ದೆ, ಕೃಷ್ಣನ ಪಾದ ತೊಳೆದ ಪಾದ ತೀರ್ಥ ತಂದೇನೆ ಅಂದ ಕೂಡಲೇ ಬಹಳ ಸಂತೋಷ ಆಯ್ತು ಆಕೆಗೆ. ಯಾರಿಗೆ ಬಹಳ ಸಂತೋಷವಾಗಿ ಮೀರಾಬಾಯಿ ಪರಮಾತ್ಮನ ಇದ್ದಲ್ಲಿ ನಿನ್ನ ಪಾದ ತೀರ್ಥ ಕೊಟ್ಟಿದ್ದಲ್ಲಪ್ಪ, ನಾ ಧನ್ಯಳು ಅಂತ ಬಹಳ ಸಂತೋಷ ಆಯಿತು. ಬಹಳ ಸಂತೋಷ ಆಗಿ ಅದನ್ನು ಕುಡಿದ್ರೆ ಸಾಯ್ತಾರ ಅಂತ ತಿಳ್ಕೊಂಡಿದ್ರು ಅವರು. ಆಕೆ ಏನು ಮಾಡ್ಲು ಅಂತ ತಗೊಂಡ್ಲಿಲ್ಲ, ತಟ್ಟಿ ತಗೊಂಡ ಕೃಷ್ಣಾರ್ಪಣ ಮಸ್ತು ಅಂದ್ಲು. ಕೃಷ್ಣಾರ್ಪಣ ಮಸ್ತು ಅಂತ ಕುಡಿದು ಬಿಟ್ಲು. ಭಗವಂತ ಎಲ್ಲಿಲ್ಲ, ಎಲ್ಲ ಕಡೆ ವ್ಯಾಪಕ. ಕೃಷ್ಣಾರ್ಪಣ ಅಂದ್ರೆ ಕೃಷ್ಣಗೆ ಸೇರ್ಲಿ ಅಂತಿದು, ಇದು ಎಲ್ಲ ಕೃಷ್ಣಗೆ ಸೇರ್ಲಿ ಅಂತ ಕೊಟ್ಲು. ಕೃಷ್ಣ ಏನು ಮಾಡಿದ, ಅದಾಗಿನ ವಿಷ ಎಲ್ಲ ತಕೊಂಡು ಬಿಟ್ಟಿದ್ದ.
ವಿಷ ಎಲ್ಲ ದಕ್ಕೊಂದು ಬಿಟ್ಟಿದ್ದ, ಕುಡಿದ್ಲು ಆರಾಮ್ ಮತ್ತು ಭಜನೆ ಮಾಡಾಕ ಕುಂತ್ಲು. ಭಜನೆ ಮಾಡ್ಕೊಂತ ಕುಂತ್ಲು. ಭಜನೆ ಮಾಡ್ಕೊಂತ ಕುಂತ ಕೂಡಲೇ ಇವ್ರು ತಿಳ್ಕೊಂಡಿದ್ರು ಒಂದು ಗಂಟೆ ಆಯಿತು ಸತ್ತೋಗಿರ್ಬೇಕಂತೇಳಿ ಬಂದ್ರು ಅವ್ರು ಗಂಡ. ಅದು ನೋಡ್ತಾನ ಈಗ ಮತ್ತೆ ಭಜನೆ ಮಾಡಾಕಲ್ಲ. ಇವ ವಿಷ ಕೊಟ್ರೆ ವಿಷ ಕುಡೋದಕ್ಕೆ ಸತ್ತಿಲ್ಲ ಅಂದ್ರೆ ವಿಷ ಕೊಟ್ಟಿಲ್ಲ ಆಕೆ ಹೆಣ್ಮಗಳು, ಹಂಗೆ ಹಂಗೆ ನೀರು ಕೊಟ್ಟು ಹೋಗ್ಯಾಳ ಅಂತ ತಿಳ್ಕೊಂಡು ಅವರು ಮತ್ತೆ ಆಕಿನ ಕರೆಸಿದ್ರು. ಏನಮ್ಮ ವಿಷ ಕೊಟ್ಟಿದ್ದೇನೆ ಅಂತಿ ಮತ್ತು ಸತ್ತಿಲ್ಲ ಆಕೆ, ಪ್ರಾಣ ಹೋಗಿಲ್ಲಲ್ಲ, ನಾ ಎಲ್ಲ ವಿಷ ಪರೀಕ್ಷೆ ಮಾಡಿ ತಂದು ಕೊಟ್ಟೇನಿ, ಸಾಯಲಿಲ್ಲ ಅಂದ್ರೆ ನಾ ಏನು ಮಾಡಲಿ ಅಂತ ಅಂದ್ಲಾಕಿ. ಹಾಗೆ ಮತ್ತೆ ಹಾವು ಹಿಡ ಅಂತ ತೆಗೆಸ್ಕೊಟ್ರು. ಹಾವನು ಕಚ್ಚಿಲ್ಲ. ಹಾವು ಏನಾಯಿತು, ಕೃಷ್ಣನ ಮೂರ್ತಿ ತಂದೇನಮ್ಮ ನಿನಗೆ ತಗೋ ಅಂತೇಳಿ ಘಟಸರ್ಪ ಘಟಸರ್ಪ ಅಂತಂದು ಕೊಟ್ಟಿದ್ದ ಪೆಟ್ಟಿಗೆ ಹಾಕೊಂಡೆ ಅದನ್ನು ಇದು ಕೃಷ್ಣ ಮೂರ್ತಿ ಅಂತ ಹೇಳ್ದ ಅವನು. ಆಕೆಗೂ ಭಾಳ ಸಂತೋಷ ಆಯಿತು. ಆ ಪೆಟ್ಟಿಗೆ ನಮಸ್ಕಾರ ಮಾಡಿ ಆ ಪೆಟ್ಟಿಗೆ ಬಾಯಿ ತೆಗೆದು ನೋಡ್ತಾಳೆ, ಹಾವ ಇಲ್ಲ, ಕೃಷ್ಣನ ಮೂರ್ತಿ ಆಗಿತ್ತು. ಕೃಷ್ಣನ ಮೂರ್ತಿ ಆಗಿತ್ತು. ಅದನ್ನು ತೊಗೊಂಡು ಮುದ್ದು ಕೊಡಾಕತ್ತಿದ್ಲು ಆಕೆ. ಮುದ್ದು ಕೊಟ್ಕೊಂತ ಕುಂತಿದ್ಲು. ಅವ ಬಂದು ಮತ್ತೆ ರಾಣ ನೋ ಸತ್ತಿರ್ಬೇಕಂತೇಳಿ ಆ ಕೃಷ್ಣನ ಬ ಮುದ್ದು ಕೊಟ್ಕೊಂಡು ಕುಂತಾಳ, ಇದೇನಿದು ಆಶ್ಚರ್ಯ ಅಂತೇಳಿ ಆಕೆ ಅವರು ವಿಷ ಹಿಡ್ದ ಹಾವು ಹಿಡೋಣ ಕರ್ಕೊಂಬಂದ ಏನೋ ಅಂತ ಏನ ಹಾವು ತಂದು ಕೊಟ್ಟಿದ್ದ ಕೃಷ್ಣಗೆ ನಾ ಏನು ಮಾಡಲಿ ಅಂದ್ಲು. ಆ ಮೀರಾ ಭಾಳ ಭಕ್ತಿವಾನ್ ಹೆಣ್ಮಗಳು, ಎಲ್ಲವೋ ಕೃಷ್ಣಾರ್ಪಣ ವಸ್ತು ಆಕಿ ಆಕೆ ತಿಳ್ಕೊಂಡ್ಲಾಕಿ ಸರ್ವಜ್ಞ ಇದ್ಲು, ಇನ್ನು ಇರಬಾರ್ದು ಅನ್ಲಿಕ್ಕೆ ಇಲ್ಲಿ ಇರಬಾರ್ದು. ಇಲ್ಲಿ ಭಗವದ್ ದ್ವೇಷಿಗಳದಾರೆ ಇವರು, ಎಂಥ ರಾಜನಿದ್ರು ಕೂಡ ಭಗವದ್ ದ್ವೇಷಿಗಳು, ಈ ಅರಮನೆಯಲ್ಲಿರೋದು ಯೋಗ್ಯ ಅಲ್ಲ ಅಂತ ತಿಳ್ಕೊಂಡು ಆಗಿಂದಾಗ ಬಿಟ್ಟು ಏನದು ಮೇರೇತು ಗಿರಿಧರ ಗೋಪಾಲ್ ದುಸರಾ ಕೋಹಿ ನಹೀರೆ ಅಂದ್ಲ. ನನಗೆ ಇರೋದು ಭಗವಂತ ಒಬ್ಬನೇ, ಭಗವಂತನ ಹೊರತಾಗಿ ಇದೆಲ್ಲ ಸುಳ್ಳು ಸುಳ್ಳು ಪ್ರಪಂಚ ಇದು, ಅದು ಸುಳ್ಳು ಅಂತ ತಿಳ್ಕೊಂಡು ಆಗಿಂದಾಗ ಬಿಟ್ಟೋಳು ಬೃಂದಾವನಕ್ಕೆ ಹೋಗಿ ಭಗವಂತನ ಸನ್ನಿಧಾನದಲ್ಲಿ ಭಗವಂತನ ಧ್ಯಾನ ಮಾಡಿದ್ಲು. ಪ್ರಾಣ ಹೋಗಲಿಲ್ಲ. ಯಾಕೆ ಎಂಟು ವಿಷ ಕೊಡಲಿ ಹಾವು ಏನಾಗೋಲ್ಲ. ಪರಮಾತ್ಮನ ಸ್ಮರಣೆ ಮಾಡ್ತಾ ಭಗ ಭರ್ ಭಯಭಕ್ತಿ ಇರ್ಬೇಕು. ಮತ್ತೆ ಸುಮ್ಮನೆ ನಾಮಕ ವಾಸ್ತಿ ನಾಮ ನಾಮ ಅನ್ನೋಂಗಿಲ್ಲ, ಹೃದಯಪೂರ್ವಕವಾಗಿ ಹೃದಯಪೂರ್ವಕವಾಗಿ ಅನ್ಬೇಕು. ಪರ್ ಪರಿಶುದ್ಧವಾದ ಬುದ್ಧಿಯಿಂದ ಯುಕ್ತರಾಗಿ ನಾವು ಭಗವಂತನ ನಂಬಿದ್ದಾದರೆ ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಭಗವಂತ ತೇಷಾಮಹಂ ಸಮುದ್ಧರ್ತ ಮೃತ್ಯು ಸಂಸಾರ ಸಾಗರ ಅಂತ ಭಗವದ್ಗೀತೆ ಹೇಳ್ಯಾನ. ತೇಷಾಮ್ ಅಂತ ಭಕ್ತರನ್ನ ಅಂತ ಅನನ್ಯವಾದ ಪ್ರೇಮದಿಂದ ಕೂಡಿರ್ತಕ್ಕಂಥ ಭಕ್ತರನ್ನ ಅಹಂ ಸಮುದ್ಧಾರ್ಥ, ನಾನು ಅವ್ರನ್ನ ಉದ್ಧರಿಸುತ್ತೇನೆ, ಅವರಿಗೆ ಯಾವ ಭಯನೂ ಇಲ್ಲ, ನಿರ್ಭಯರಾಗಿರ್ತಾರೆ, ನನ್ನನ್ನೇ ಯಥಾರ್ಥವಾದ ಸ್ವರೂಪ ತಿಳ್ಕೊಂಡು ಮುಕ್ತರಾಗ್ತಾರೆ, ಧನ್ಯರಾಗ್ತಾರೆ ಅಂತೇಳಿ ಭಗವಂತನು ಕೂಡ ಗೀತೆಯಲ್ಲಿ ಸ್ಪಷ್ಟ ಹೇಳ್ಯಾನ. ಆದ್ದರಿಂದ ನಾವು ಪರಮ ಭಕ್ತರಾಗಬೇಕು, ಪರಿಶುದ್ಧವಾದ ಮನಸ್ಸು ಬುದ್ಧಿ ಉಳ್ಳವರಾಗಿರಬೇಕು. ಅದಕ್ಕೆ ಹೇಳ್ತಾನೆ ಮಯ್ಯೇವ ಮನ ಆದತ್ಸ್ವ ಮೈ ಬುದ್ಧಿಂ ನಿವೇಶಯ ನಿವಶಿಷ್ಯಿಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯ ಅಂತ ಭಗವಂತ ಹೇಳ್ಯಾನ. ಮಯ್ಯೇವ ಮನ, ನಿಮ್ಮ ಮನಸ್ಸನ್ನು ನನ್ನಲ್ಲಿಡಂದ ಪರಮಾತ್ಮ. ನಾವು ವಿಷಯದಿಟ್ಟಿದ್ದೇವೆ, ನಾವು ಬೆಳ್ಳಿ ಬಂಗಾರ ಮುತ್ತು ರತ್ನ ಹೆಂಡರು ಮಕ್ಕಳಲ್ಲಿ ಮನಸ್ಸಿಟ್ಟೇವೆ. ಮನಸ್ಸು ಭಗವಂತನಲ್ಲಿ ಅಂತಾರೆ. ನಿಮ್ಮ ಮನಸ್ಸನ್ನು ಭಗವಂತ, ನಿಮ್ಮ ಬುದ್ಧಿಯನ್ನು ಭಗವಂತ ಸ್ಥಿರಪಡಿಸ್ರಿ. ಮನಸ್ಸು ಚಂಚಲವಾಗ್ತದ, ಚಂಚಲವಾದ ಮನಸ್ಸನ್ನು ನನ್ನೊಳಗಿಡ್ರಿ, ನಿಮ್ಮ ಬುದ್ಧಿಯನ್ನು ನನ್ನಲ್ಲಿ ಗಟ್ಟಿಯಾಗಿಡ್ರಿ ಅಂತಾರೆ ಅವ್ರು. ಗಟ್ಟಿಯಾಗಿ ನಿಮ್ಮ ಮನಸ್ಸು ಬುದ್ಧಿಯನ್ನು ನನ್ನಲ್ಲಿ ಸ್ಥಿರಪಡಿಸ್ರಿ. ಮಡಿಸಿದ್ದಾದರೆ ನನ್ನನ್ನೇ ಹೊಂತೀರಿ, ನನ್ನ ನಿಜ ಸ್ವರೂಪವನ್ನು ತಿಳ್ಕೊಂಡು ಮುಕ್ತರಾಗ್ತಾರೆ ಅಂದರೆ ಭಗವಂತನು ಕೂಡ ಗೀತೆಯಲ್ಲಿ ಸ್ಪಷ್ಟವಾಗಿ ಹೇಳ್ಯಾನ. ಆದ್ದರಿಂದ ನಾವು ನಮ್ಮ ಮನಸ್ಸಾಗಲಿ ಬುದ್ಧಿಯಾಗಲಿ ನಮ್ಮ ಕರ್ಮವಾಗಲಿ ಭಗವಂತನ ಅರ್ಪಣೆ ಮಾಡಿದರೆ ಯಮನ ಭೀತಿ ಇಲ್ಲ, ಯಮನ ಭೀತಿನೇ ಇಲ್ಲ, ನಾವು ಮುಕ್ತರಾಗ್ತೇವೆ ಅಂತಾರೆ. ಕರ್ಮ ಕರ್ಮ ಅಂದ್ರೆ ನಾವು ಬರೋ ಅನೇಕ ಕಷ್ಟಗಳು ಬರ್ತಾವಲ್ಲ, ದುಷ್ಟ ಕರ್ಮಗಳು. ಆ ದುಷ್ಟ ಕರ್ಮಗಳೆಲ್ಲ ದಾಟಿ ಹೋಗ್ತಾವೆ. ಶ್ರೇಷ್ಠ ಕರ್ಮ, ಪುಣ್ಯಕರ್ಮ, ಪಾಪಕರ್ಮ, ದುಷ್ಟ ಕರ್ಮ, ಶ್ರೇಷ್ಠವಾದ ಕರ್ಮ ಅಂತ ಜೀವನದಲ್ಲಿ. ಆ ದುಷ್ಟ ಕರ್ಮಗಳು ನಮ್ಮನ್ನು ತಟ್ಟಲಾರದಲ್ಲೇ ದೂರ ಆಗಿಬಿಡ್ತಾವೆ. ಕರ್ಮದವಲ್ಲ ನಾವು ಮಾಡಿದಂಥ ಕರ್ಮ ಇರ್ತಾವೆ, ಕೆಲವು ಪುಣ್ಯ ಕರ್ಮಗಳು ಬಂದು ತಟ್ತಾವೆ. ಅವು ನಮಗೆ ತಟ್ಟದಂಗೆ ನಮಗೆ ಅವು ದೂರ ಆಗಿ ಹೋಗ್ತಾವೆ ಹೊರತಾಗಿ ನಮ್ಮ ಹತ್ತಿರ ಬರೋಂಗಿಲ್ಲ. ಅದು ದ್ರೌಪದಿ ತಗೊಳ್ರಿ. ದ್ರೌಪದಿಯ ಸಭಾ ಮಧ್ಯದಲ್ಲಿ ದುಶ್ಯಾಸನ ಸೀರೆ ಎಳೆದ ಅಪಮಾನ ಮಾಡಕ್ಕೆ ಮಾಡಿದ್ದ. ದು ಹೇಳಿದ ಅವನು, ಯಾರು? ಕೌರವ ಹೇಳಿದ. ದುಶ ಹೇಳಿದ ಕೂಡಲೇ ದುಶ್ಯಾಸನ ಅವನ ಆಜ್ಞಾನುಸಾರವಾಗಿ ಸಭಾ ಮಧ್ಯದಲ್ಲಿ ಆಕೆ ಸೀರೆಯನ್ನು ಸೆಳೆದು ಆಕೆಯನ್ನು ದಿಗಂಬರ ಮಾಡಿ ಅಪಮಾನ ಮಾಡಬೇಕಂತೇಳಿ ಪ್ರಯತ್ನ ಮಾಡಿದ. ಅವಾಗ ದ್ರೌಪದಿ ಎಲ್ಲರನ್ನೂ ಪ್ರೇಮ ಕೇಳ್ತಾರೆ. ಅಲ್ಲೇ ದ ಅವ್ರ ದಂಪತಿಗಳು ಕುಂತಿದ್ರು, ಗಂಡರು ಕುಂತಿದ್ರು. ಯಾಕೆ ಸೋತಿದ್ರು ಅವರು? ಪಗಡಿ ಆಟದಲ್ಲಿ ಸೋತಿದ್ರು, ಏನು ಮಾಡೋಕ್ಕಲ್ಲ, ಅವ್ರ ಹಾಳಾಗಿದ್ದರು. ಆಮೇಲೆ ಭೀಷ್ಮ ಇದ್ದ, ಆ ಎಲ್ಲ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳ, ಕೃಪಾಚಾರ್ಯ ಎಲ್ಲರೂ ಇದ್ದರು. ಅವ್ರನ್ನೂ ಕೇಳಿದ್ಲು, ನೋಡಪ್ಪ ಇಂಥ ಸಭಾ ಮಧ್ಯದಲ್ಲಿ ಇದ್ರೆ ಅಪಮಾನ ಮಾಡಕತ್ತಾನ, ಯೋಗ್ಯ ಅಲ್ಲ ಇದು, ನೀವ್ಯಾರು ಹೇಳ್ರಿ ಬುದ್ಧಿ ಅವಾಗ ಅಂತ ಆಕೆ ಹೇಳಿದ್ಲು. ಯಾರು ಕಣ್ಣೆತ್ತಿ ನೋಡಲಿಲ್ಲ ನೋಡಲಿಲ್ಲ. ಆವಾಗ ಆಕೆ ಇವ್ರನ್ನ ಪರೀಕ್ಷೆ ಮಾಡೋಕ್ಕಷ್ಟೇ ಆ ದ್ರೌಪದಿ ಅವ್ರನ್ನ ಸುಟ್ಟು ಹಾಕೋ ಶಕ್ತಿ ಆಕೆ ಆಕೆ ಇತ್ತು. ಯಾಕೆ ಅಗ್ನಿ ಕನ್ಯೆ ಆಕೆ, ಆಕೆ ಸಾಮಾನ್ಯ ಅಲ್ಲ. ಅವ್ರನ್ನೆಲ್ಲರನ್ನು ನಾಶ ಮಾಡುವಂಥ ಸಾಮರ್ಥ್ಯ ಇತ್ತು. ಇದ್ದರೂ ಕೂಡ ಪ್ರ ತೋರ್ಸೋದಕ್ಕೋಸ್ಕರವಾಗಿ ಕೇಳಿದ್ಲು. ಆವಾಗ ಏನಾಗಲಿಲ್ಲ, ಕೃಷ್ಣನ್ ಮಾಡಿದ್ ಕೃಷ್ಣನ ಸ್ಮರಣೆ ಮಾಡ್ತಾಳೆ. ಕೃಷ್ಣ ಕೃಷ್ಣ ಹೇ ಗೋವಿಂದ ದ್ವಾರಕಾವಾಸನ್ ಕೃಷ್ಣ ಗೋಪೀಜನ ಪ್ರಿಯ ಕೌರವೈ ಪರಿಭೂತ ಮಾಂ ಕಿಂ ನ ಜಾನಾಸಿ ಕೇಶವ. ಹೇ ಪರಮಾತ್ಮ, ನಿನಗೆ ಗೊತ್ತಿಲ್ಲೇನು, ಸರ್ವಾಂತರ್ಯಾಮಿ ನೀನು. ಏ ಬರೀ ಅಲ್ಲೇ ಇದಾನಂತ ಇಲ್ಲಿದಾನಂತಲ್ಲ, ಎಲ್ಲ ಕಡೆಯಲ್ಲಿ ತುಂಬಿಕೊಂಡು ನೀ ಅದೇ, ನಿನಗೆ ಗೊತ್ತಿಲ್ಲದ್ದು ಯಾವುದಿಲ್ಲ. ನಿನ್ನ ಭಕ್ತಗಳಾದಂಥ ನನಗೆ ಇಂಥ ಯಾವ ಕಠಿಣವಾದಂಥ ಈ ಪಾಪದ ಕೆಲಸ ನಡೆದದ, ಇದನ್ನು ರಕ್ಷಣೆ ಮಾಡೋ ಕರ್ತವ್ಯ ನಿನಗೆ ಹೊರತಾಗಿ ಇದನ್ನು ನೋಡ್ತಾ ನಿನಗೆಲ್ಲ ತಿಳ್ಕೊಂಡು ನಾನು ಸುಮ್ಮನೆ ಇದ್ದೀನಿ ಪರಮಾತ್ಮ ಅಂದಾಗ ಪರಮಾತ್ಮ ಸರ್ವಾಂತರ್ಯಾಮಿ, ಅವ ಅಲ್ಲಿದಾನೋ ಇಲ್ಲಿದಾನೋ ಅಲ್ಲಿಲ್ಲ ಇಲ್ಲಿಲ್ಲ ಅನ್ನೋಂಗಿಲ್ಲ, ಸರ್ವವ್ಯಾಪಿ. ತಕ್ಷಣದಲ್ಲಿ ಮ್ಯಾಲೆ ನಿಂತ್ಕೊಂಡ ಆಕೆಗೆ ಅಷ್ಟೇ ಕಾಣ್ಬೇಕು ಸೀರೆ, ಅವು ಮಾಯಾಮಯವಾದಂಥ ಕೀರಿ ಭಗವಂತನು ಆಕೆ ಆಕೆ ಸೀರೆ ಅವ ಬಿಟ್ಟ. ಅವ ದುಶ್ಯಾಸನ ಏನು ಮಾಡಿದಂದ್ರೆ ಆಕೆ ಸೀರೆ ಸೆಳಿಬೇಕಂತೇಳಿ ಹಿಡ್ಕೊ, ಆಕೆ ಮೈ ಮೇಲೆ ಸೀರೆ ಹಿಡ್ಕೊಳಕ್ಕೆ ಹೋದ, ಆಕೆ ಮೈ ಮೇಲೆ ಸೀರೆ ಸಿಗಲಿಲ್ಲ. ಆ ಕೃಷ್ಣ ಬಿಟ್ಟ ಸೀರೆ ಸಿಕ್ಕು, ಕೃಷ್ಣ ಬಿಟ್ಟ ಸೀರೆ ಸಿಕ್ಕು ಅವನ ಜಗ್ಗಾಕತ್ತ, ಜಗ್ಗಿದ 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 ಎಷ್ಟು ಸಾವಿರಾರು ಸೀರೆಗಳನ್ನ ಜಗ್ಗಿ ಜಗ್ಗಿ ಮೂರ್ಛೆ ಬಂತ ಅವಂಗ. ಮೂರ್ಛೆ ಬಂದು ಬಿದ್ದ ಅವಂಗ ಸೋತ ಹೊರತಾಗಿ ದ್ರೌಪದಿ ಏನೂ ಆಗಲಿಲ್ಲ. ಆದ್ದರಿಂದ ಆಕೆ ಕರ್ಮವನ್ನು ನಾಶ ಮಾಡ್ಲಿಕ್ಕೆ ಬರ್ತದೆ. ಭಕ್ತಿಯುಕ್ತವಾಗಿರ್ತದಾದ್ರೆ ಶುದ್ಧವಾದ ಮನಸ್ಸಿನಿಂದ ಶುದ್ಧವಾದ ಬುದ್ಧಿಯಿಂದ ನಾವು ಭಗವಂತನನ್ನು ಸ್ಮರಣೆ ಮಾಡಿದ್ದಾದರೆ ನಮ್ಮ ಕರ್ಮವೂ ಕೂಡ ದಾಟಿ ಹೋಗ್ತದೆ. ನಮ್ಮ ಕರ್ಮವೂ ಕೂಡ ನಮಗೆ ತಟ್ಟುಂಗಿಲ್ಲ, ನಮ್ಮನ್ನು ದಾಟಿ ನಮಗೆ ಏನು ಅಂಟದಂಗೆ ಹೋಗಿ ಆನಂದ ಪಡ್ತೇವೆ. ಆದರೆ ಕರ್ಮವನ್ನು ಜಯಿಸಾಗ್ಬಿಡ್ತೇವೆ, ಮಾಯೆಯನ್ನು ಜಯಿಸಾಗ್ಬಿಡ್ತದೆ. ಮಾಯಾ ಅಂದ್ರೆ ಮಮ ಮಾಯಾ ದುರತ್ಯ, ಯಾರು ಮಾಮೇವ ಯೇ ಪ್ರಪದ್ಯತೆ, ನನಗೇ ಯಾರು ಶರಣಾಗತರಾಗಿದ್ದಾರೋ, ನಾನೇ ಪರಮಗತಿ ಅಂತ ನಂಬಿದ್ದಾರೋ ಅಂಥವ್ರಿಗೆ ಮಾಯ ಏನು ಮಾಡೋಂಗಿಲ್ಲ. ಮಾಯಾ ದಾಸಿ ಆಗ್ತಾಳೆ, ಮಾಯಾ ದಾಸಿ ಆಗ್ತಾಳೆ. ಯಾರಿಗೆ? ಭಗವದ್ ಭಕ್ತರಿಗೆ. ಭಗವದ್ ಭಕ್ತರಿಗೆ ಭಗವಂತನೇ ನನ್ನ ಸರ್ವಸ್ವ ಅಂತೇಳಿ ಯಾರು ನಂಬಿದ್ದಾರೋ ಅಂತ ನಂಬಿದಂಥ ಭಕ್ತರಿಗೆ ಮಾಯಾ ನಮಗೇನು ಮಾಡೋಂಗಿಲ್ಲ. ಮಾಯಾ ತನ್ನ ದಾಸಿ. ದಾಸರು ಹೇಗೆ ತಮ್ಮ ಸೇವಾ ಮಾಡ್ತಾರಲ್ಲ, ದಾಸರಾದಂಥವರು ಸಾಹುಕಾರನ ಸೇವೆಯನ್ನು ಮಾಡಲಿಕ್ಕೆ ಹೆಂಗೆ ಯುಕ್ತ ಆಗ್ತೋ ಹಾಗೆ ಮಾಯೆಯು ಕೂಡ ಯಾರು ಭಗವಂತನನ್ನೇ ತನ್ನ ಆತ್ಮ ತನ್ನ ಸ್ವರೂಪ ಅಂತ ತಿಳ್ಕೊಂಡ ಭಕ್ತಿಯಿಂದ ಕೂಡ್ಕೊಂಡಿದ್ದಾರೋ ಅಂಥವರ ಹತ್ತಿರ ಮಾಯೆಯು ಕೂಡ ಬರಲಾರದು. ಮಾಯೆಯು ಕೂಡ ಅವ್ರಿಗೇನು ಮಾಡಲಾರದು, ಸಹಾಯ ಮಾಡ್ತದೆ ಹೊರತಾಗಿ ಅವ್ರಿಗೆ ಅನುಕೂಲವಾಗಿರ್ತದೆ ಹೊರತಾಗಿ ಅವ್ರಿಗೆ ಪ್ರತಿಕೂಲವಾಗಿ ಮಾಯಾ ಅನ್ನೋರಂಗಿಲ್ಲ. ಆದ್ದರಿಂದ ನಾವು ಯಾವ ಕರ್ಮ ಮಾಯಾ ಮತ್ತು ಯಮ ಕಾಲ ಕರ್ಮ ಮಾಯ ಅದಾವಲ್ಲ ಇವು, ಇವನಷ್ಟನ್ನು ನಾವು ದಾಟಿ ಆನಂದವಾಗಿ ಭಗವಂತನ ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರ ಮಾಡಿಕೊಂಡ ಧನ್ಯರಾಗ್ಲಿಕ್ಕೆ ಬರ್ತದೆ, ಮುಕ್ತರಾಗ್ಲಿಕ್ಕೆ ಬರ್ತದೆ. ಅದಕ್ಕೆ ವಿಶಾಲ ಮತಿಗಳಾದಂಥವ್ರು ಶಿವಭಕ್ತಿಯುಕ್ತರಾಗಿರಿ. ಪರಮಾತ್ಮನಲ್ಲಿ ಅನನ್ಯವಾದ ಪ್ರೇಮ ನಮ್ಮಲ್ಲಿತ್ತಂದರೆ ನಾವು ಈ ಸಂಸಾರ ಸಾಗರದಿಂದ ಪಾರಾಗಿ ಅಮರತ್ವವನ್ನು ಪಡ್ಕೊಳ್ಳಿಕ್ಕೆ ಬರ್ತದೆ ಅಂತ ಹೇಳಿದಾರೆ. ಅಂಥ ಸದ್ಬುದ್ಧಿಯನ್ನು ಸದ್ಗುರುದೇವ ನಿಮ್ಮೆಲ್ಲರಿಗೂ ಅನುಗ್ರಹಿಸಲಿ ಅಂತ ಹೇಳಿ ಇವತ್ತಿನ ಪ್ರವಚನ ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.